ಪಂಚಲಿಂಗೇಶ್ವರ ದೇವಸ್ಥಾನ ಈಶ್ವರಮಂಗಲದ ಜಾತ್ರೋತ್ಸವದ ಧ್ವಜಾರೋಹಣ ನಡೆಯುವಂಥ ಸಂದರ್ಭದಲ್ಲಿ ಒಂದು ಸಂತೋಷದ ವಿಷಯ ಹಾಗೂ ಒಂದು ಅಚ್ಚರಿಯ ವಿಷಯ ಕಂಡು ಬಂದಿದೆ. ಧ್ವಜಾರೋಹಣ ನಡೆಯುವಂಥ ಸಂದರ್ಭದಲ್ಲಿ ಮೂರು ಗರುಡಗಳು ಆಕಾಶದಲ್ಲಿ ಹಾರಾಡ್ತಾ ಇದ್ದದ್ದು ಕಂಡು ಬಂದಿದೆ. ಅದರಲ್ಲಿ ಒಂದು ದೊಡ್ಡ ಗರುಡ ಹಾಗೂ ಒಂದು ಎರಡು ಸಣ್ಣ ಗರುಡಗಳು ಕಂಡು ಬಂದಿದೆ. ದೇವರ ಸಂಪೂರ್ಣವಾಗಿರುವಂತಹ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇದೆ ಅಂತ ಈ ಮೂಲಕ ನಮಗೆ ನಮಗೆ ಭಾಸವಾಗ್ತದೆ. ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತು ಇಪ್ಪತ್ನಾಲ್ಕನೇ ತಾರೀಕು, ಅಂದರೆ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಸ್ನೇಹಿತರೆ. ಇವತ್ತು ನಮ್ಮ ಪಂಚಲಿಂಗೇಶ್ವರ ದೇವಸ್ಥಾನ ಈಶ್ವರಮಂಗಲದಲ್ಲಿ ಕೊಡಿ ಏರುವ ಕಾರ್ಯಕ್ರಮ ನಡೀತಾ ಉಂಟು. ಈಗ ಬೆಳಿಗ್ಗೆ ಏಳುವರೆಗೆ ಗಣಪತಿ ಹೋಮ, ಅದು ಆದ ನಂತರ ಕೊಡಿ ಏರುವ ಕಾರ್ಯಕ್ರಮ ಆಗ್ತಾ ಉಂಟು ಸ್ನೇಹಿತರೆ. ಬನ್ನಿ, ನಮ್ಮ ಜಾತ್ರೆ ಇವತ್ತಿನಿಂದ ಸ್ಟಾರ್ಟ್ ಆಗ್ತದೆ. ಬನ್ನಿ, ಇವತ್ತಿನ ಕಾರ್ಯಕ್ರಮವನ್ನು ನೋಡಿಕೊಂಡು ಬರುವ ಸ್ನೇಹಿತರೆ, ಬನ್ನಿ.
ಗಣಕರಿಸಿ ವಿರಾಟ ಚಂದ್ರಶೇಖರ.
ಮಲ್ಪ ಇತ್ತೆ ಇತ್ತೆ ಫೋನ್ ಮಲ್ಪೇನೆ ಇರೆಗ್ ಓಲ ಆಪುಂಡ ದಾದಿತ್ತ ಬರಿಯರ ಆಪುಂಡ ನಿಮಗೆ. ಹಾಂ ಹಾಂ.
ಗೋವಿಂದ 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 ಗೋವಿಂದ.
ಈ ಭಜನೆ ಹಾ.
ಓಲಕ್ಕಂಡು ಮಗು ತುಂಪಾರು ಇರ್ಪಾಡು ರಡ್ಡು ಯಾರು ಬೊಕ್ಕ ವಾಡೋದು ಚಿಕನ್ ಮಲ್ತುಂತು ಕಾಂಚ ಆಟದ ಈಗ
ವಿಶೇಷವಾಗಿ ಕುಂಭಮಾಸದ ಏಕಾದಶಿಯ ಪುಣ್ಯ ತಿಥಿಯಂದು ಪಂಚಲಿಂಗೇಶ್ವರ ದೇವರ ಒಪ್ಪಿಗೆ ಅನುಗ್ರಹ ಪಡ್ಕೊಂಡು ಧ್ವಜಾರೋಹಣ ಮಾಡಿಕೊಂಡು ಉತ್ಸವ ನಡೆಯುವಂಥ ಪರ್ವಕಾಲ, ಪುಣ್ಯಕಾಲ, ದೇವರು ಬಹಳ ಸಂತೋಷ ಸಂಭ್ರಮದಲ್ಲಿ ಇರುವಂಥ ಸಮಯ. ಈ ಸಮಯದಲ್ಲಿ ಭಕ್ತಾದಿಗಳ ಮನೋಪ್ರಾರ್ಥನೆ ಏನುಂಟು ಅದನ್ನು ಸ್ವೀಕಾರ ಮಾಡಿ ಅಭೀಷ್ಟ ಫಲ ಕೊಡ್ತಾನೆ ಎಂಬುದು ಕಲಿಯುಗದಲ್ಲಿ ಅನುಭವ ವೇದ್ಯವಾದಂಥ ವಿಷಯ. ವಿಶೇಷವಾಗಿ ಅರ್ಚಕಸ್ಯ ತಪೋಬಲ ಎಂಬ ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರ ಅಂತ ಹೇಳಿದ್ದಾರೆ. ಆಗ ಎಷ್ಟೋ ವರ್ಷದಿಂದ ಎಷ್ಟೋ ಸಂವತ್ಸರದಿಂದ ಅವರ ಪರಂಪರೆ ಅರ್ಚಕ ವಿಭಾಗ ಮಾಡ್ತಾ ಇದ್ದಾರೆ. ಅವರ ವಿಷಯದಲ್ಲಿ ನಾಳೆ ದಿವಸದಲ್ಲಿ, ಇವತ್ತು ದಿವಸದಲ್ಲಿ ನಡೆಯುವಂಥ ದೇವರ ಪ್ರಸಾದ ರೂಪ ಅನ್ನದಾನ ಭಂಡಾರದ ಲೆಕ್ಕದಲ್ಲಿ ದೇವಸ್ಥಾನದಲ್ಲಿ ನಡೀತದೆ. ನಾಳೆ ದಿವಸದಲ್ಲಿ ಅದಕ್ಕೆ ಬೇಕಾದಂಥ ಒಂದು ತಾನು ಮಾನದಾನ ಇವತ್ತಿನ ಶುಭ ಸುಮುಹೂರ್ತ ದೇವರ ಸನ್ನಿಧಿಯಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಸಮರ್ಪಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಆಚಾರ್ಯ ತಪಸ ಆಮನಾಯಪ ನಿತ್ಯ ಉತ್ಸವ ಅನ್ನದಾನ ಅಂತ ಹೇಳಿದೆ. ಈ ಐದು ನಿಯಮದಿಂದ ಸಾನ್ನಿಧ್ಯ ವೃದ್ಧಿ ಆಗ್ತದೆ. ಹಾಗಿರುವಂಥ ಅನ್ನದಾನ ಎಂಬುದು ಬಹಳ ಶ್ರೇಷ್ಠವಾದಂಥ ಒಂದು ಸೇವೆ. ಅಂತಹ ಸೇವೆ ಮಾಡಿದರಿಂದ ಬಂದಿರುವಂಥ ಎಲ್ಲ ಭಕ್ತಾದಿಗಳಿಗೆ ಮಹಾದೇವರ ಪ್ರಸಾದ ರೂಪವಂತ ಅನ್ನದಾನ ಪ್ರಸಾದ ಅನುಗ್ರಹ ಆಗ್ತದೆ. ದೇವರ ಕೃಪೆಗೆ ಪ್ರಸಾದ ಸ್ವೀಕಾರ ಮಾಡಿ ಕೃತಾರ್ಥರಾಗ್ತಾರೆ. ಆಗ ನಾಳೆ ದಿವಸದಲ್ಲಿ ಅವರು ಕೊಟ್ಟಂತಹ ಸೇವೆಯಿಂದ ಅನ್ನದಾನ ಸೇವೆ ದೇವರು ಸ್ವೀಕಾರ ಮಾಡಿಕೊಂಡು ಮಾಡುವಂಥ ಇವತ್ತಿನಿಂದ ನಾನು ನಡೆಯುವಂಥ ಎಲ್ಲ ಆ ಶಾಖಪಾಕಗಳು ರುಚಿಕರವಾಗಿ ಅಕ್ಷಯವಾಗಿ ಬಂದಿರುವಂಥ ಎಲ್ಲ ಭಗವದ್ ಭಕ್ತಾದಿಗೆ ದೇವರ ಪ್ರಸಾದ ಅನುಗ್ರಹವಾಗುವಂಥ ರೀತಿಯಲ್ಲಿ. ಮತ್ತು ಆರೋಗ್ಯ ವಿದಾಚೋಭಮಾನಂ ಮಯ್ಯತೆ ಧಾನ್ಯಂ ಧನಂ ಶತಂವತ್ಸರಂ ದೀರ್ಘಮಾಯು.
ಅವರಿಗೆ ಕೋಪ ಬರಬೇಕು ಅಂತಲೇ ನಾನು ಇಷ್ಟು ಮಾತಾಡಿದ್ದು, ಕೆಳತಿ ಮಾತಾಡಿದ್ದು ಧರ್ಮರಾಜನಲ್ಲಿ. ಧರ್ಮರಾಜ ಪವಿತ್ರ ಮೂರ್ತಿಯವ. ಈ ವರ್ತಮಾನ ಕಾಲದಲ್ಲಿ ಸತ್ಯ ಹರಿಚಂದ್ರನಂತೆ, ನಳಚಕ್ರವರ್ತಿಯಂತೆ, ಭಗೀರಥನಂತೆ ಮೆರೆದಾಡುತ್ತಿರುವಂತಹ ಧರ್ಮರಾಜ ಹಾಲಿನ ಕ ಶುದ್ಧವಾದ ಹಾಲಿನಂತೆ ಇರುವವ. ಆದ್ದರಿಂದ ನಾನು ಬಲರಾಮಕೃಷ್ಣರನ್ನು ನನಗೆ ಒಪ್ಪಿಸಿದ್ದಾನೆ. ಇವರನ್ನು ಕೂಡಿಕೊಂಡು ಈಗ ನಮಗೆ ಮೊದಲು ಜಯಿಸಬೇಕಾದ ಯಾರ ಯಾರನ್ನು? ನಾನೇ ನಾನೇ ಎಂಬುದಾಗಿ ಮೆರೆಯುತ್ತಾ ಇದ್ದಾನೆ ಒಬ್ಬ. ಹದಿನೇಳು ಬಾರಿ ನಾನು ಓಡಿದ್ದೇನೆ. ಯಾಕೆ ಓಡಿದ್ದೇನೆ ಅಂತ ಅವನಿಗೆ ಗೊತ್ತಾಗಲಿಲ್ಲ. ಅವನ ಮನಸ್ಸಿನಲ್ಲಿ ಏನು, ನನಗೆ ಕೃಷ್ಣ ಹೆದರಿ ಓಡಿದ. ಓಡುವವನಿಗೆ ಮಾತ್ರ ಆಯಾಸವಾಗುವುದಲ್ಲ, ಯಾರು ಓಡಿಸ್ತಾರೋ ಅವರಿಗೂ ಕೂಡ ಆಯಾಸ ಇದೆ ಎಂಬುದಾಗಿ ತಿಳಿಯುವುದಕ್ಕೆ ಬೇಕಾಗಿ ನಾನು ಓಡಿದ್ದೇನೆ ವಿನಃ ಸಮುದ್ರಕ್ಕೆ ಹಾರಿದ್ದೇನೆ. ಸಮುದ್ರಕ್ಕೆ ಯಾಕೆ ಹಾರಿದ್ದೇನೆ? ಭೂಲೋಕದಲ್ಲಿಯೇ ನಾನು ಇದ್ದು ಮತ್ತೊಬ್ಬರನ್ನು ಕೊಲ್ಲುವುದು ನನ್ನ ದೃಷ್ಟಿಗೆ ಅದು ಉತ್ತಮವಾಗುವುದಿಲ್ಲ, ಅಸಮಂಜಸವಾಗುವುದಿಲ್ಲ ಎಂಬುದಾಗಿ ದ್ವಾರಕೆಯನ್ನು ನಿರ್ಮಾಣ ಮಾಡಿದ್ದೇನೆ. ಒಂಬತ್ತು ದ್ವಾರ. ವಿರೋಧಿಗಳು ಪ್ರವೇಶ ಆದರೆ ಈ ದ್ವಾರದಿಂದಲ್ಲ ಮತ್ತೊಂದು ದ್ವಾರದಿಂದ ಇನ್ನೊಂದು ದ್ವಾರದಿಂದ ಓಡುವುದಕ್ಕಾಗ್ತದೆ. ಒಂದು ಲೆಕ್ಕದಲ್ಲಿಯೂ ನಮ್ಮ ನಮ್ಮ ದೇಹವೇ ಒಂದು ದ್ವಾರಕೆ. ನಮಗೂ ಒಂಬತ್ತು ದ್ವಾರ ಉಂಟು. ನಾನು ಮಾಡಿದಂತಹ ಆ ದ್ವಾರಕೆಯೂ ಒಂಬತ್ತು ದ್ವಾರ ಉಂಟು. ಹಾಗಾಗಿ ಬಲರ ಇವರನ್ನು ಭೀಮಾರ್ಜುನರನ್ನು ಕೂಡಿಕೊಂಡು ನಾನು ಹೊರಟಿದ್ದೇನೆ, ಅವರನ್ನೇ ಮಾತಾಡಿಸುತ್ತೇನೆ. ಭೀಮಸೇನ, <laughs> ನಿನ್ನ ನೀನು ಸಾಮಾನ್ಯನಾದವನಲ್ಲ.
ದೇವಾ, ಹಾ.
ನಿಮ್ಮನ್ನು ನಾನು ಸಣ್ಣದ್ದು ಮಾಡಿದ್ದೇನೆ ಎಂಬುದಾಗಿ ನೀವು ಯಾವಾಗಲೂ ಗ್ರಹಿಸುವವರು ಅಲ್ಲ.
ಓಹೋ.
ನಿಮ್ಮ ಪರಾಕ್ರಮದ ವಿಚಾರದಲ್ಲಿ ಏನು ಧೈರ್ಯವಾಗಿ ಇದ್ದೀರಿ ಎಂಬುದರ ಪಿಂಡ ಗಾಂಡೀವವೇ ಕೋದಂಡ ಎಂಬುದಾಗಿ ಹಿಡಿದು ಮೆರೆದಾಡುವಂತಹ ವ್ಯಕ್ತಿ ನೀನು.
ಹಾ.
ನಿನ್ನ ಪರಾಕ್ರಮವು ನನಗುಂಟು. ಆದರೆ ನಾವು ಇನ್ನು ನಮ್ಮ ಮುಂದಿನ ಕಾರ್ಯಕ್ಕೆ ಹೊರಡಬೇಕಾಗಿದೆ.
ಹೌದು.
ಜರಾಸಂಧನ ಎಂಬ ಒಬ್ಬ ಇದ್ದಾನೆ.
ಹಾ.
ಬೃಹದ್ರಥನ ಮಡದಿಯರಲ್ಲಿ ಪಡೆದಂತಹ ಮಗು ಹುಟ್ಟುವಾಗ ವಿಕಾರ ರೂಪವಾಗಿ ಅಲ್ಲಿಯೋ ಇಲ್ಲಿಯೋ ಮುಖ ಉಂಟೋ ಇಲ್ಲೋ ಎಂಬುದಾಗಿ ಅರ್ಥವಾಗಿಕೊಂಡಿರಲಿಲ್ಲ.
ಹಾ. ಹಾ ಹಾ.
ಅದಕ್ಕೆ ಬೇಕಾಗಿ ಎಲ್ಲಿಯೋ ಕಸ ಹಾಕುವಲ್ಲಿ ತೆಗೆದು ಬಿಸಾಡಿ ಬಿಡಿ ಬಿಸಾಡಿಸಿದ.
ಹ್ಮ್. ಹಾ.
ರಾತ್ರಿಯಲ್ಲಿ ಆಹಾರಕ್ಕಾಗಿ ತಿರುಗುವಂತಹ ಆ ಜರೆ ಎಂಬ ರಕ್ಕಸಿ ಬೆಳೆಯುತ್ತಾ ಬೆಳೆಯುತ್ತಾ ಈಗ ಜರಾಸಂಧ ಎಂಬುದಾಗಿಯೂ ಮಾಗಧ ಎಂಬುದಾಗಿಯೂ ಬೆಳೆಯುತ್ತಾ ಇದ್ದಾನೆ.
ಹಾ. ಓಹೋ.
ಆದರೆ ನನ್ನದೊಂದು ಉದ್ದೇಶ, ಈ ರಾಜಸೂಯಾದ್ದರ ಒಂದು ಲೆಕ್ಕದಲ್ಲಿ ನೀವು ಮಾಡಿಸಿದ್ದು ಒಳ್ಳೆಯದೇ ಆಯಿತು.
ಏನು? ಹಾ.
ದುಷ್ಟ ಸಂಹಾರಕ್ಕೆ ನಮಗೆ ಒಂದು ನೇರವಾಗಿ ಹೋಗುವಂತಹ ಸದಾಶಯ, ಒಂದು ಕಾಳಜಿ, ಇದೆಲ್ಲ ಬೇಕಾಗುತ್ತದೆ.
ಹಾ. ಹಾ. ಹಾ.
ನೇರವಾದ ಮಾರ್ಗದಲ್ಲಿ ಯಾರು ಹೋಗುತ್ತಾರೋ ಅವರಿಗೆ ಅಲ್ಲಿ ವಿಜಯವಾಗುತ್ತದೆ ಎಂಬುದರಲ್ಲಿ ಯಾವ ಸಂದೇಹವೂ ಇಲ್ಲ.
ಹ್ಮ್.
ಹಾಗಾಗಿ ನಾನು ನಿಮ್ಮನ್ನು ಸೇರಿಸಿಕೊಂಡು ಹೊರಟಿದ್ದೇನೆ.
ಹಾ. ಹಾ.
ನಾವು ಇನ್ನು ಇಲ್ಲಿ ನಿಂತು ಮಾತಾಡುವುದಲ್ಲ, ಪೂರ್ವಾಭಿಮುಖವಾಗಿ ಹೋಗಿ ನಾವು ಅವನ ಪಟ್ಟಣವನ್ನು ಸೇರಬೇಕಾಗಿದೆ.
ಹಾ. ಹಾ.
ಹಾಗಾಗಿ ಬರುತ್ತಾ ಬರುತ್ತಾ ದಂಡಕಿ ಮೊದಲಾದಂತಹ ನದಿಗಳನ್ನೆಲ್ಲ ದಾಟಿ, ಸೋನಾ ನದಿ, ಮಹಾಸೋನಾ ನದಿಗಳನ್ನೆಲ್ಲ ದಾಟಿ ಈಗ ನಾವು ಕುರುಜಾಂಗುಲವನ್ನು ಸೇರಿದ್ದೇವೆ ಅಲ್ಲವೇ?
ಹ್ಮ್. ಹಾ. ಹಾ. ಓಹೋ. ಹ್ಮ್, ನಿಜ.
ಈ ಕುರುಗು ಬಡಿದಾಗ ಇದರ ಶಬ್ದ ಒಂದು ತಿಂಗಳಿನವರೆಗೆ ನಿನ್ನ ಇಡೀ ರಾಷ್ಟ್ರದಲ್ಲಿ ಕೇಳಿಸ್ತಾ ಇರ್ತದೆ.
ಹಾ. ಓಹೋ.
ಅಷ್ಟರ ತನಕ ನಿನಗೆ ಅಪಜಯ ಇಲ್ಲ.
ಹಾ.
ಒಂದು ವೇಳೆ ಸೋಲ್ತದೆ ಎಂಬುದಾಗಿ ನಿನಗೆ ಅನುಮಾನ ಇದ್ದರೆ ಮತ್ತೊಮ್ಮೆ ಬಾರಿಸು, ಹಾಗಿದ್ದರೆ ನಿನಗೆ ಮರಣವೇ ಬರುವುದಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ.
ಹಾ. ಹಾ. ಹಾ ಹಾ.
ನನಗೆ ಇನ್ನೂ ಮುಂದೆ ಹೋಗಬೇಕಿದ್ರೆ ಆ ವೇರಿತ್ರಯವನ್ನು ನಾವು ಶುರು ನಮ್ಮ ಪ್ರಥಮವಾದಂತಹ ಕಾರ್ಯ ಅದೇ ಮಾಡಬೇಕು.
ಹಾ. ಹಾ.
ಇದು ರಣವೇರಿ, ಉತ್ಸಾಹವೇರಿ ಹಾಗೂ ಜಯವೇರಿ ಎಂಬುದಾಗಿ ನಾಮಕರಣವನ್ನು ಇಟ್ಟಿದ್ದಾನೆ.
ಹ್ಮ್. ಹಾ ಹಾ.
ಆ ಜಯವನ್ನೇ ಸಂಪಾದನೆ ಮಾಡದಂತೆ ನಾವು ಮಾಡಬೇಕಿದ್ರೆ ಮೊದಲಾಗಿ ಹೊಡೆದು ಬಿಡಿ ಆ ಬೇರಿಯನ್ನು.
ಹಾ. ಹಾ. ಕುಡಿಯೋಣ ಅಂತ ಬರೆಯೋಣ.
ಒಂದನೇ ಕೆಲಸವಾಯಿತು ನಮ್ಮದು ಅಲ್ವಾ?
ಹೌದು. ಹಾ.
ಮೊದಲಿನ ಕೆಲಸ ಬೇರೆ ಹೊಡೆಯುವುದಿತ್ತು.
ಹಾ.
ಇನ್ನು ನಮ್ಮ ನಮಗೆ ಮಾಡಬೇಕಾದಂತಹ ಕಾರ್ಯವನ್ನು ನಾವು ಮಾಡಬೇಕಾಗಿದೆ.
ಏನು ದೇವ?
ನೇರವಾಗಿ ನೋಡು, ಇದು ರಾಜಬೀದಿ, ಎಲ್ಲರೂ ಬರುವಂತಹ ದಾರಿ ಅಂತ ಹೇಳಿದರೆ ರಾಜಬೀದಿ.
ಹಾ.
ಬರುತ್ತಾರೆ, ಹೋಗುತ್ತಾರೆ, ಎಲ್ಲರಿಗೂ ದಾನ ಧರ್ಮವನ್ನು ಬ್ರಾಹ್ಮಣರಿಗೆ ಕೊಡುತ್ತಾ ಇದ್ದಾರೆ.
ಹಾ.
ಕೆಲವರೆಲ್ಲ ಹೇಳ್ತಾರೆ, ಸುಮ್ಮನೆ ಹೇಳುವುದದು, ಬ್ರಾಹ್ಮಣರು ಭೋಜನ ಪ್ರಿಯರು ಅಂತ. ಅಲ್ಲ, ಅವರು ಬ್ರಾಹ್ಮಣರು ಹೆಚ್ಚಾದವರು ಶಾಸ್ತ್ರಜ್ಞರೇ ಇರ್ತಾರೆ. ಆ ಬ್ರಾಹ್ಮಣರಿಗೆ ದಾನವನ್ನು ಕೊಟ್ಟದ್ದಾದರೆ ಈ ಭೂಮಿಯ ಉದ್ಧಾರವಾಗುತ್ತದೆ ಎಂಬುದಾಗಿ. ಅವನೇನೋ ಒಳ್ಳೆ ಮನಸ್ಸಿನಿಂದ ಕೊಡುವುದು ಕೆಟ್ಟ ಮನಸ್ಸಿನಿಂದ ಕೊಡುವುದು ನನಗೆ ಅರ್ಥವಾಗಲಿಲ್ಲ. ಆದರೆ ನಾವು ದಾನ ಧರ್ಮವನ್ನು ಪಡ್ಕೊಳ್ಳುವುದಕ್ಕೆ ಬಂದವರಲ್ಲ. ಈ ರಾಜಬೀದಿಯಲ್ಲಿ ನಾವು ಹೋಗುವುದಲ್ಲ. ಪೂರ್ವಾಭಿಮುಖವಾಗಿ ಹೊರಟು ಬಂದವರು ಹಿಂಬಾಗಿಲಿನಲ್ಲಿ.
ಒದಗಿ ಬಂತೆ ಅಲ್ಲ ಅಂತಾದ್ರೆ ಏನು ಈ ಶಬ್ದ? ಯಾಕಿಂತ ಶಬ್ದ? ಆಡುವವರು ಆಡಿಕೊಳ್ಳುತ್ತಾರೆ. ಭೂಮಿ ಬಿರಿಯಿತೋ ಅಲ್ಲ ಆಕಾಶ ಧರೆಗೆ ಉರುಳಿತೋ? ಅಂಥದ್ದೊಂದು ಘಟನೆ ಆಗುವುದಕ್ಕೆ ಉಂಟೇ ಪ್ರಪಂಚದಲ್ಲಿ. ಹಿಂದೊಮ್ಮೆ ಲವಕುಶರನ್ನು ರಾಮನಿಗೆ ಒಪ್ಪಿಸಿದವಾಗಿ ತನಗಿನ್ನು ಜೀವನ ಸಾಕು ಅಂತ ಸೀತಾಮಾತೆ ನಿರ್ಧಾರಕ್ಕೆ ಬಂದಳಂತೆ. ಆ ಹೊತ್ತಿನಲ್ಲಿ ಭೂಮಿಯೇ ಬಿರಿದು ಭೂದೇವಿ ತನ್ನ ಕಂದನನ್ನು ತನ್ನ ಮಡಿಲಿಗೆ ಸೇರಿಸಿಕೊಂಡ್ಲು ಅಂತ ಚರಿತ್ರೆ ಹೇಳುತ್ತದೆ. ಅದು ಬಿಟ್ಟರೆ ಬೇರೆಲ್ಲೂ ನಾವು ಭೂಮಿ ಬಿರಿದದ್ದನ್ನು ಕೇಳಿದ್ದಿಲ್ಲ, ಆಕಾಶ ಉರುಳಿದ್ದನ್ನು ಕಂಡವರೇ ಇಲ್ಲ. ಹಾಗಾದರೆ ಈ ಶಬ್ದ ಏನು? ಓಹೋ, ಇದು ನಾದ ಹೊರಡಿಸುವಂತಹ ನನ್ನ ಬೇರಿಗಳು. ಇಂದು ನಾದ ನಿನಾದವಿಲ್ಲದೆ ಇದು ಆ ಭೇರಿಗಳ ಭೇದವೇ ಹೌದು. ಸಾಮಾನ್ಯರಿಗೆ ಭೇದಿಸುವುದಕ್ಕಾಗದಂತಹ ಭೇರಿಗಳು ನಮ್ಮವು. ಏನು ಸಾಮಾನ್ಯದ್ದು ಈ ಮಗಧ ನೃಪಾಲದ ಪ್ರ ಈ ಭೂಮಿ. ಮಾಗಧಕ್ಕೆ ಒಬ್ಬ ಪ್ರವೇಶಿಸಬೇಕು ಮಗಧ ದೇಶಕ್ಕೆ ಅಂತಾದ್ರೆ ಅಸಾಧಾರಣವಾದಂತಹ ಪೌರುಷವನ್ನು ಹೊಂದಿದವರೇ ಆಗಬೇಕು. ಬಲವಾದಂತಹ ಬಿಗಿ ರಕ್ಷಣೆಯನ್ನು ನನ್ನ ಪುರಕ್ಕೆ ನಾನು ಒದಗಿಸಿಕೊಟ್ಟವ. ಘೋರತ, ವೃಷಭ, ವೈಹಾರ, ಚೈತ್ಯಗಳೆಂಬ ನಾಲ್ಕು ಗಿರಿ ವ್ರಜಗಳು, ನಾಲ್ಕು ಗಿರಿವ್ರಜಗಳೆಲ್ಲ ನಮ್ಮ ಪಾಲಿಗೆ ಗಿರಿ ವಜ್ರಗಳು. ವಜ್ರ ಸದೃಶವಾದಂತಹ ಆ ನಾಲ್ಕು ಗಿರಿಗಳು, ಅದರ ಸುತ್ತ ಕಟ್ಟಿದಂತಹ ಕೋಟೆ. ಆ ಕೋಟೆಯನ್ನು ದಾಟಿ ಒಬ್ಬ ಬರುತ್ತಾನೆ ಅಂತಾದ್ರೆ ನಮ್ಮ ರಕ್ಷಣೆಯನ್ನು ಇನ್ನೊಬ್ಬ ಭೇದಿಸುವುದಕ್ಕಿಲ್ಲ, ಅದಕ್ಕಾಗಿಯೇ ಮಾಡಿದಂತಹ ಕೋಟೆ. ಆ ಬಳಿಕ ಚೈತ್ಯಗದ ಶಿಖರಾಗ್ರದಲ್ಲಿ ನಾನಿರಿಸಿದಂತಹ ಮೂರು ಭೇರಿಗಳು, ಸೂಚಿ, ಉತ್ಸಾಹಿ ಮತ್ತು ಜಯ ಭೇರಿಗಳೆಂಬಂತಹ ಮೂರು ಭೇರಿಗಳು. ಯುದ್ಧವನ್ನು ಒಂದು ಸೂಚಿಸುತ್ತದೆ, ಇನ್ನೊಂದು ನನ್ನಲ್ಲಿ ಉತ್ಸಾಹವನ್ನು ದ್ವಿಗುಣಗೊಳಿಸುತ್ತದೆ, ಮತ್ತೊಂದು ನನ್ನ ಜಯಕ್ಕೆ ಕಾರಣವಾಗುತ್ತದೆ. ಈ ಮೂರು ಭೇರಿಗಳು ನನ್ನ ಜೀವನದ ಉತ್ಕರ್ಷಕ್ಕೆ ಕಾರಣವಾಗಿರುವಂಥವು. ಮಾಷಾಸುರನೆಂಬ ರಾಕ್ಷಸನನ್ನು ನಮ್ಮ ತಂದೆಯ ಕಾಲದಲ್ಲೇ ಇಲ್ಲವಾಗಿಸಿದವ ನಾನು. ವೃಷಭ ರೂಪಿಯಾದ ಆತ ಅವನ ಚರ್ಮವನ್ನು ಸೆಳೆದು ಅದರಿಂದ ಈ ಮೂರು ಭೇರಿಗಳನ್ನು ನಾನು ಮಾಡಿಸಿಕೊಂಡವ. ಅವು ಸ್ವಯಂ ಚಾಲಿತ, ಸ್ವಯಂ ಬುದ್ಧಿಯನ್ನು ಹೊಂದಿದವು. ಒಂದು ಇನ್ನೊಂದಕ್ಕೆ, ಮತ್ತೊಂದು ಮಗದೊಂದಕ್ಕೆ, ಒಂದಕ್ಕೊಂದು ಹೊಂದಿಕೊಂಡು ಅವು ಬೇರೆಯ ನಿನಾದವನ್ನು ಹೊರಡಿಸುವವಾದ್ರೆ ಈ ಹೊತ್ತಿನಲ್ಲಿ ಇಂಥ ಭೇದದ ಶಬ್ದ ಎಲ್ಲಿಂದ ಬಂತು? ನಮ್ಮ ಬಗ್ಗೆ ತಿಳಿದವರು ಯಾರೋ ಬಂದಿರಬೇಕು. ಇರಲಂತೆ, ಅದು ಒಂದು ಕಡೆಗಿರಲಿ. ಈ ಮಧ್ಯರಾತ್ರಿಯನ್ನು ಬಿಟ್ಟು ನಾಳೆ ಅದರ ಬಗ್ಗೆ ವಿಚಾರಿಸಿಕೊಳ್ಳೋಣ. ಇಂದು ನೋಡಿದರೆ ನಾಳೆ ಭೈರವಿ ಯಾಗಕ್ಕೆ ಸಿದ್ಧತೆಯನ್ನು ನಾನು ಮಾಡ್ತಾ ಇದ್ದೇನೆ. ಯಾಗಗಳಲ್ಲಿ ಹಲವು ವಿಧಗಳುಂಟು. ಆ ಇದು ಯಾರು ಕೌಳಿಕರು?
ಕೌಳಿಕರ ಕಂಡೆದ್ದು ಮಗಧನ ಪಾಲ ಮಧುಪರ್ಕಾದಿ ಪೂಜೆಯ ಮೇಳವಿಸಿ, ಮಧುಪರ್ಕಾದಿ ಪೂಜೆಯ ಮೇಳವಿಸಿ,
ಎಲ್ಲ ನಿಮಗಾಗಿ ಉಚಿತಾಸನವನ್ನಿರಿಸಿದ್ದೇನೆ.
ಸಭೆ ಸಹಿತ ಎವೆ ಇಕ್ಕದೆ ನಿರೀಕ್ಷಿಸುತ್ತ, ಸಭೆ ಸಹಿತ ಎವೆ ಇಕ್ಕದೆ ನಿರೀಕ್ಷಿಸುತ್ತ, ಪೇಳಿರೈ
ಹೇಳಿ.
ಪೇಳಿರೈ ನಿಮಗಾವ ದೇಶ ವಿಶಾಲ ಗೋತ್ರವದಾವುದು, ಪೇಳಿರೈ
ನಿಮಗಾವ.
ನಿಮಗಾವ ದೇಶ ವಿಶಾಲ ಗೋತ್ರವದಾವುದು ಎನ್ನುತ್ತ ವಿಲೋಲಮತಿ ಚಿಂತಿಸಿದ ಚಿಂತಿಸಿದ.